ಜಿಂಬಾಬ್ವೆ ವಿರುದ್ಧದ ಟಿ ಟ್ವೆಂಟಿ ಸರಣಿಯ ಮೊದಲ ಪಂದ್ಯದಲ್ಲಿ ಹೀನಾಯ ಸೋಲು ಕಂಡಿದ್ದ ಭಾರತ ತಂಡ ಬಲಿಷ್ಠ ಕಮ್ಬ್ಯಾಕ್ ಮಾಡಿದೆ. ಎರಡನೇ ಪಂದ್ಯವನ್ನ ನೂರು ರನ್ಗಳಿಂದ ಗೆದ್ದಿದ್ದ ಟೀಂ ಇಂಡಿಯಾ ಈಗ ಐದು ಪಂದ್ಯಗಳ ಸರಣಿಯ ಮೂರನೇ ಪಂದ್ಯದಲ್ಲಿ ಇಪ್ಪತ್ಮೂರು ರನ್ಗಳ ಜಯ ಸಾಧಿಸಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟ್ ಮಾಡಿದ ಭಾರತ Shubman Gill ಅವರ ಅರ್ಧ ಶತಕದ ನೆರವಿನಿಂದ ನಾಲ್ಕು ವಿಕೆಟ್ಗೆ ನೂರ ಎಂಬತ್ತೆರಡು ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಜಿಂಬಾಬ್ವೆ ಆರು ವಿಕೆಟ್ಗೆ ನೂರ ಐವತ್ತೆಂಟು ರನ್ ಮಾತ್ರ ಗಳಿಸಿತು. ಇಷ್ಟಾದರೂ ಈ ಪಂದ್ಯದಲ್ಲಿ ಟೀಂ ಇಂಡಿಯಾದ ಸ್ಟಾರ್ ಬೌಲರ್ Ravi Bishnoi ಹಿಡಿದ ಅದೊಂದು ಅತ್ಯುತ್ತಮ ಕ್ಯಾಚ್ ಪಂದ್ಯದ ಹೈಲೈಟ್ ಅಂತ ಅನ್ನಿಸ್ಕೊಂಡಿದೆ. ಜಿಂಬಾಬ್ವೆ ಇನ್ನಿಂಗ್ಸ್ನ ನಾಲ್ಕನೇ ಓವರ್ ಈ ಅದ್ಭುತ ದೃಶ್ಯಕ್ಕೆ ಸಾಕ್ಷಿಯಾಯಿತು. Avesh Khan ಬೌಲ್ ಮಾಡಿದ ಈ ಓವರ್ನ ಮೊದಲ ಎಸೆತವನ್ನ Brian Bennett ಪಾಯಿಂಟ್ ಕಡೆಗೆ ಬಾರಿಸಿದ್ರು. ಚೆಂಡು ಬೌಂಡ್ರಿ ದಾಟೋ ಹಾಗೆ ಕಾಣಿಸ್ತಾ ಇತ್ತು. ಆದ್ರೆ ಅಲ್ಲೇ ನಿಂತಿದ್ದ Ravi Bishnoi ಮೇಲಕ್ಕೆ ನೆಗೆದು ಅದ್ಭುತವಾಗಿ ಕ್ಯಾಚ್ ಹಿಡಿದ್ರು. ಬಿಷ್ಣೋಯ್ ಅವರ ಈ ಸೂಪರ್ ಮ್ಯಾನ್ ಅವತಾರವನ್ನ ನೋಡಿ ತಂಡದ ಸಹ ಆಟಗಾರರು ಕೂಡ ಬೆರಗಾಗಿ ಓಡಿ ಬಂದು ತಪ್ಕೊಳ್ತಾರೆ. ಈ ಮೂಲಕ ಬಿಷ್ಣೋಯ್ ಅವರ ಅತ್ಯುತ್ತಮ ಫೀಲ್ಡಿಂಗ್ನಿಂದ ಬೆನೆಟ್ ಕೇವಲ ನಾಲ್ಕು ರನ್ಗಳಿಗೇನೆ ಪೆವಿಲಿಯನ್ಗೆ ಹೋಗಬೇಕಾಗತ್ತೆ. ಹೀಗೆ ಕ್ಯಾಚ್ ಹಿಡಿದಿದ್ದಕ್ಕೆ ಬ್ಯಾಟ್ಸ್ಮನ್ ಕೂಡ ಒಂದ್ ರೀತಿ ಶಾಕ್ ಆಗಿ ಕೊನೆಗೆ ನಗ್ತಾರೆ. ಈ ಪಂದ್ಯದಲ್ಲಿ ಫೀಲ್ಡಿಂಗ್ ಮೂಲಕ ಎಲ್ಲರ ಗಮನ ಸೆಳೆದ ಬಿಷ್ಣೋಯ್ಗೆ ಈ ಪಂದ್ಯದಲ್ಲಿ ಒಂದು ವಿಕೆಟ್ ಸಿಗ್ಲಿಲ್ಲ. ತಮ್ಮ ಖೋಟಾದ ನಾಲ್ಕು ಓವರ್ಗಳನ್ನ ಬೌಲ್ ಮಾಡಿದ ಅವರು ತುಂಬಾ ದುಬಾರಿಯಾಗಿದ್ದಲ್ಲದೆ ಮೂವತ್ತೇಳು ರನ್ ಕೊಟ್ಟಿದ್ರು. ಬಿಷ್ಣೋಯ್ ಮೊದಲ ಪಂದ್ಯದಲ್ಲಿ ಹದಿಮೂರು ರನ್ಗಳಿಗೆ ನಾಲ್ಕು ವಿಕೆಟ್ಗಳನ್ನ ಕಬಳಿಸಿದ್ರು. ಎರಡನೇ ಪಂದ್ಯದಲ್ಲೂ ಅತ್ಯುತ್ತಮ ಬೌಲಿಂಗ್ ಮಾಡಿ ಹನ್ನೊಂದು ರನ್ ಕೊಟ್ಟು ಎರಡು ವಿಕೆಟ್ ಪಡೆದಿದ್ರು.